ಮನಿ ಏನಾಯ್ತೆ? ಊರ್ ಹೆಂಗಸನ್ನೆಲ್ಲ ಕರ್ಕಬ ಅಂತ ಇದ್ ಮಾಡಿ ಊರ್ ಹೆಂಗಸನ್ನೆಲ್ಲ ಒಂದಕ್ಕೆ ಸೇರ್ಸಿದ್ಯಲ್ಲ, ಯಾಕೆ? ಏನೇ ಸಮಾಚಾರ? ಯಾರಿಗೇನಾರ ಐತೇನೆ? ಏ ಯಾರಿಗೂ ಏನೂ ಆಗಿಲ್ಲ ಕಣ್, ಸುಮ್ನಿರಕ್ಕ. ಅಯ್ಯೋ ಯಾರಿಗೇನೂ ಆಗೋದು ಬೇಡ ಸದ್ಯಕ್ಕೆ. ಅಯ್ಯೋ ನಾನು ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೆ, ಅದಕ್ಕೆ ಯಾರು ಬಂದಿರೇನೋ ಅಂತ ಕೇಳೋಣ ಅಂತ ಕರ್ದೆ ಕಣಕ್ಕ. ಎಲ್ಲಾರನ್ನೂ ಒಂತಕ್ಕೇನೆ ಇಲ್ಲಿಗೆ ಬನ್ನಿ ಅಂತ ಕರೆದಿದ್ದು. ಅಯ್ಯೋ ನೀವೇನೋ ಇದು ಮಾಡ್ಕೊಳಕ್ಕೆ ನಮ್ಮನ್ನ ಮಾಡೋ ಕೆಲಸ ಬಿಟ್ಬಿಟ್ಟು ಆಡ ದಾಸನಿಂದ ಹೋಗು ಅಂದಂಗೆ ಬಾ ಅಂತ ಕರ್ದ್ನೆ. ಯಾಕಣೆ, ಏನೇ ನಿಂದು ಸಮಾಚಾರ? ಅದೇಯಪ್ಪ, ಮಾಡೋ ಕೆಲಸನೆಲ್ಲ ಬಿಟ್ಬಿಟ್ಟು ಇಲ್ಲಿ ಬಂದು ಉಳ್ದೇನೋ ಹೇಳ್ತಾಳೆ ಅಂತ ಕೇಳ್ಕೊಂಡು ನಿಂತ್ಕೊಂಡಂಗಾಯ್ತು ಆಗತ್ತಾಗೆ. ಓ ಸುಮ್ನಿರು, ಏನೂ ಇಲ್ಲ ಕಣ. ಆ ಸಂಗಸರು ಬೋನಸ್ ಕೊಟ್ಟವನಲ್ಲ, ಅದ ತಗೊಂಡು ಎಲ್ಲಾರು ಎಲ್ಲಾರು ಹೋಗಿದ್ ಬಂದ ಟ್ರಿಪ್ಪ ಅಂತ ಕೇಳಕ್ಕೆ ಅಂತ ಕರ್ದಿದ್ದು ಕಣ. ಉಕ್ಕಣ್ಣೆ, ನಾನು ಹಂಗೆ ಅನ್ಕೋತಿದ್ದೆ, ಎಲ್ಲೂ ಹೋಗೇ ಇಲ್ಲ ಈ ನಡುವೆ, ಹೋಗಿದ್ ಬರೋಣ ಅಂತ. ಅತ್ತಾಗ ಹೆಂಗೋ ಸಂಘದ ದುಡ್ಡು ಕೊಟ್ಟವನಲ್ಲ, ನಡೀರತ್ತಾಗ ಹೋಗಿದ್ ಬರೋಣ ಬೋನಸ್ ದುಡ್ಡಲ್ಲಿ ಎಲ್ಲಾರುವೇ. ಎಲ್ಲೋಗದವ ಎಲ್ಲೋಗಣ ಅಂತ ಇದ್ ಮಾಡ್ತಾ ಇದೀನಿ ನೀನು? ಎಲ್ಲಾರು ಸೇರ್ಕೊಂಡು ಹಾ ರೆಸಾರ್ಟ್ಗೆ ಹೋಗ್ಬಿಡೋಣ, ಅಲ್ಲೇ ಉಂಡು ಊಟ ಮನೆ ಕಳಕ್ಕೆ ಎಲ್ಲ ರೂಮು ಪಾಮು ಆಟಾಡಕ್ಕೆ ಆಟ ಎಲ್ಲ ಅವರೇ ಕೊಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ಇದ್ರ ಬರೋಣ ಕಣ್ರಕ್ಕ. ಅಯ್ಯ ಅಲ್ಲ ಕಣ್ಣೆ ಮಗ, ಧರ್ಮಸ್ಥಳಕ್ಕೋ ಇಲ್ಲ ಅಲ್ಲೆಲ್ಲಾರು ವರ್ನಾಡ್ಗೋ ದೇವಸ್ಥಾನಕ್ಕೋ ದೇವ್ರ ದಿಂಡ್ರ ನೋಡಕ್ ಹೋಗ್ದಯ್ಯ. ಇದು ಯಾವ್ದನೇ ರೆಸಾರ್ಟು? ಅಲ್ಲೇನಿದ್ದದ್ನೇ ಮೋ ರೆಸಾರ್ಟ್ ಅಲ್ಲವೇ ಆಟ ಆಡಕ್ ಬಿಡ್ತಾರೆ. ಆಟ ಆಡಕ್ ಇದೆಲ್ಲ ಮಡಗಿರ್ತಾರೆ ಆಟ ಆಡೋದು. ಆಮೇಲೆ ಊಟ ಅಡ್ಗೆ ಮೂರ್ ಟೈಮ್ ಅಡ್ಗೆ ಊಟ ಕೊಡ್ತಾರೆ ಉಣ್ಣೋದು. ಅಲ್ಲ ಸ್ವಿಮ್ಮಿಂಗ್ ಪೂಲ್ ಇರ್ತದೆ, ಆಟ ಆಡೋದು ಬರೋದು ಕಣಮ್ಮ. ಅಯ್ಯ ಶಿವನೇ ಕೆಟ್ಟ ಹೋಗು, ಈ ವಯಸ್ಸಲ್ಲಿ ನೀ ಸ್ವಿಮ್ಮಿಂಗ್ ಪೂಲ್ ಒಳಗೆ ಹೋಗ್ಬೇಕ್ಲೆ? ತಗೋ ತಗೋ, ಇದ್ಯಾವ್ದು? ಏ ಇಲ್ಲ, ಚೆನ್ನಾಗಿರ್ತದೆ ಸ್ವಿಮ್ಮಿಂಗ್ ಪೂಲು. ಆಮೇಲೆ ಊಟ ಅವರೆಲ್ಲ ಇದು ಕೋಳಿ ಬಾಡು ಎಲ್ಲ ಅವರೇ ಕೊಡ್ತಾರೆ, ಎಲ್ಲ ಅವ್ರದೇ. ನೀವು ಎಷ್ಟು ಉಣ್ತೀರ ಅಷ್ಟು ಉಣ್ಬೋದು. ಅವ್ರದೇ ಮನೆ ಕೊಳಕ್ ಜಾಗ ಎಲ್ಲ ಇರ್ತದೆ, ಇದು ಬರ್ಬೋದು ಕಣ್, ನಡೀರ್ನೆ ಹೋಗಿದ್ ಬರೋಣ. ಏ ಆಮೇಲೆ ಅವರೇ ಸುತ್ತಮುತ್ತ ಇರೋ ಪ್ಲೇಸ್ ಎಲ್ಲ ತೋರಿಸ್ತಾರೆ. ಆ- ಆ ಸು- ಆ ಸು- ಸುತ್ತಮುತ್ತ ಅವ್ರು ಇದ್ರ ಸುತ್ತ ಏನಾರು ಜಾಗಗಳಿದ್ರೆ ಅವರೇ ಕರ್ಕೊಂಡೋಗಿ ತೋರ್ಸ್ಕೊ ಬಂದಾರಂತೆ. ಹೋಗೋಣ ಅಂದ್ರೆ ಎಲ್ಲಾರು ಹೋಗಿದ್ ಬರೋಣ. ಅಯ್ಯೋ ಏನವ, ಸುಮ್ಮನೆ ದುಡ್ಡು ಲಂಡ ಮಾಡ್ಕೊಂಡು ಅಲ್ಲೆಲ್ಲ ಹೋಗಿ ಬರೋದ, ನಿಮ್ದಾಗ ಮನೇಲಿ ಅಡ್ಗೆ ಮಾಡ್ಕೊಂಡ್ಕೊಂಡು ಮನೇಲಿದ್ರೆ ದಾಣ ಆಗಲ್ವೇ? ಏ ನೀನೇನ್ ಲಕ್ಷ್ಮಕ್ಕ ಹಳೆ ಕಾಲದೊಳಂಗ ಆಡ್ತಿದ್ದಿ? ಎಲ್ಲಾರು ಹೋಗಿದ್ ಬರೋಣ ಮಾಡೋಣ ಅಂದೆಯ? ಏ, ಬಾ, ಏಯ್ ಬಾ ಹೋಗ್ ಬರೋಣ. ಯಾಕೆ ಹಿಂಗಾಡಿ ನೀನು? ಹೋಗೋಣ ಗಾಡಿ ಅದೇ ಮೇಲೆ ಹಾಕೊಂಡೋಗಲ್ಲ ದುಡ್ಡು ಕಾಸ. ಅಲ್ಲ ಕಣ್ಣೆ, ಎಷ್ಟು ರೂಪಾಯಿ? ಇನ್ನೂರ ಮುನ್ನೂರ? ಆ ನೀನು ಪಾವ್ ಸೇರ್ ಅಕ್ಕಿಗೆ ಇನ್ನೂರ ಮುನ್ನೂರ ತಗೋತಾನೆ. ತಲೆಗೆ ಒಂದ್ ಸಾವಿರನೋ ಏನೋ ಇರ್ತದೆ, ಸಾವಿರ ರೂಪಾಯಿ ಕೊಡ್ಬೇಕು ಒಬ್ರಿಗೆ. ಅವರೇ ಊಟ ತಿಂಡಿ ಆಮೇಲೆ ಮನೆ ಕೊಳಕ್ ಜಾಗ ಅಲ್ಲೆಲ್ಲ ಆಟ ಆಡಕ್ಕೆ ಸುತ್ತಾಡ್ಸಕ್ಕೆ ಎಲ್ಲ ಅವರೇ ಇದು ಮಾಡ್ತಾರೆ. ಹೋಗಿದ್ ಬರೋಣ ಅಂದ್ರೆ ಹೋಗಿದ್ ಬರೋಣ. ಲೇ ಕೆಟ್ನ ಸಾವತಿ, ನೀನು ಒಬ್ಗಿದ್ ಲಾಭ ಮಾಡಾಳಲ್ಲ ಬಿಡ್ನಿ. ಅಲ್ಲ ಸಾವಿರ ರೂಪಾಯಿ ಕೊಟ್ಟು ಅಲ್ಲೆಲ್ಲ ಹೋಗ್ಬೇಕ್ನೆ. ಅದೇ ಒಂದು ಇನ್ನೂರು ರೂಪಾಯಿಗೆ ಕೋಳಿ ತಂದ್ರೆ ಘನವಾಗಿ ಮಾಡ್ಕೊಂಡ್ಬಿಟ್ಟು ಮನೇಲಿ ಇರ್ನಾರ್ದೆ ಮುದ್ದೆ ಮಾಡ್ಕೊಂಡ್ಬಿಟ್ಟು ಎಲ್ಲ ಓದಾಳದೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ರೆಜಾಟ್ಗೆ ರೆಜಾಟ್ಗೆ. ಏ ಹೋಗು ಮುಖ, ಮಾಡಕ್ ಕೆಲಸ ಇದ್ರೆ ಮಾಡು. ಮಾ ಅದೇ ನಂಗೆ ಮಾತಾಡ್ತೀಯಲ್ಲ ಕಚ್ ಕಚಡವಾಗಿ. ಏ ಮನಾಗ ಮಾತಾಡೋದ್ ಕಲ್ತ್ಕ.
ಇವಾಗೆಲ್ಲ ಹಂಗೆ ಮಾಡೋದು ಸಿಟಿ ಕಡೆಗೆಲ್ಲ. ನೀನೇನು ಇವಾಗ್ಲೂ ಹಳೆ ಕಾಲದೊಳಂಗೆ ಇದ್ ಮಾಡ್ತೀಯಲ್ಲ, ಬಾಲೆಲ್ಲ ನೋಡು, ಅವಾಗ ಕಲ್ತ್ಕೊತಿದ್ದಿ ಕಣ ನೀನು. ಕಳಿ ಇದೇನೇ ನೀನ್ ಹಿಂಗಂತೀಯಲ್ಲ, ಪೇಟೆ ಕಡೆದೆಲ್ಲ ಹಂಗೆ ಕಣ್ಣೆ. ಇದೇನ್ ನೀನು ಅದಕ್ ಬರಕ್ ಇದ್ ಬರಕ್ ಇದ್ ಮಾಡ್ತೀಯಲ್ಲ, ನೂರು ರೂಪಾಯಿ ಇನ್ನೂರು ರೂಪಾಯಿ ಮಕ್ಕ ನೋಡ್ತೀಯಲ್ಲ. ಅಯ್ಯೋ ಕಾಸು ಎಲ್ಲಿರ್ತದೆ ಎಲ್ಲ ಹೊಂಟೈತದೆ. ಇದೆಲ್ಲ ಅನ್ಭಕ್ಸದೆ ಯಾವತ್ತೇ ನೀನು ಸತ್ ಮೇಲೆ ಅನ್ಭಕ್ಸಿಲೇ. ಅಲ್ಲ ಕಣ್ಣೆ, ಸಾವಿರ ರೂಪಾಯಿ ಕೊಟ್ಟಿ ಯಾರು ಒಂದ್ ದಿನಕ್ಕೆ ಸಾವಿರ ರೂಪಾಯಿ ಖರ್ಚು ಮಾಡಾರ್ನೆ? ಮೋ ಕಾಳಮ್ಮ, ಒಂದ್ ದಿನಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಜನ ಅವ್ರೆ. ಸಾವಿರ ರೂಪಾಯಿ ಯಾಮಕ್ಕ ನೋಡಿ ನಡಿ ಹೋಗಿದ್ ಬರೋಣ ಎಲ್ಲಾರುವೆ ಒಂದ್ ದಿವಸ. ಏ ಸರಿ ನಡಿಯತ್ತಾಗೆ, ಹೋಗಿದ್ ಬರೋಣ. ನಾವು ಯಾವತ್ತು ರೆಸಾರ್ಟು ಪಜಾಟು ಅಂತ ಹೋಗಿಲ್ಲ, ನೋಡೋಣ ಹೆಂಗಿತ್ತ ಏನು ನೋಡ್ಕೊ ಬರೋಣ. ಇದೆಲ್ಲ ಹೆಂಗ್ರವ, ನೀವೆಲ್ಲ ಹೋಗೋಣ ಅಂದ್ರೆ ಎಲ್ಲಾರು ಸೇರಿ ಹೋಗಿದ್ದು ಇದ್ದು ಬರೋಣ. ಅಲ್ಲ ಕಣ್ಣೆ ಮಗ, ಧರ್ಮಸ್ಥಳಕ್ಕೋ ಕುಕ್ಕೆಗೋ ಇಲ್ಲೆಲ್ಲ ಮಂತ್ರಾಲಯಕ್ಕೋ ಅಲ್ಲೆಲ್ಲಾರ ಹೋಗಿದ್ರೆ ಚೆನ್ನಾಗಿತ್ತು ಕಣ್ಣೆ. ದೇವಸ್ಥಾನ ದೇವ್ರದ್ದೇನ್ರು ನೋಡ್ಕೊ ಬರ್ಬೋದಿತ್ತು. ಮಾವ್ ದೇವ್ರದ್ದೇನ್ರು ಯಾವಾಗ್ಲೂ ನೋಡ್ತಾ ಇರ್ತಿದ್ದಿ, ಬಾ ರೆಸಾರ್ಟ್ ಕೊಟ್ ಬರೋಣ ಕಣ. ಅಯ್ಯೋ ನಡೀರವ, ನೀವೆಲ್ಲ ಹೋದ್ಮೇಲೆ ತಿರ್ಗಿನೇನು, ನೀವೆಲ್ಲ ಹೋಯ್ತೀರಿ ಅಂದ್ರೆ ನಾನು ಬರ್ತೀನಿ. ಆ ತಾಯಮ್ಮ ಈಗ ಸ್ನಾನ ಕೂತವಳೆ ಕಣ್ಣೆ, ತರ ತರ ಎದ್ದಿ ಸ್ನಾನ ಗಿನ ಮಾಡ್ಕೊಂಡು ಬರೋಣ ಅಂದೆಯ, ಈಗ ಸ್ನಾನ ಕೂತಿದ್ಲು. ನಾನು ಹಂಗೂ ಕರ್ದು ಬಂದೆ, ಈಗ ಸ್ನಾನ ಕೂತವಳೆ ಅವಳ. ಅವಳಂಗಾರಾಗ್ಲಿ ಸಾರಾಜಕ್ಕ ಈ ಕಾಳಕ್ಕ ಎಲ್ಲ ಅವರು ಬರ್ಲಿವಲ್ಲ. ಅಯ್ಯ ಹೋಗತ್ತಾಗಿ ಏನ್ ಹೆಂಗಸ್ರ ಕಣೆ, ತಟ ತಟನ ಎದ್ದು ರೆಡಿಯಾಗಿ ಬನ್ನಿ ಒತ್ನಂತೆ ಹೋಗೋಣ ಅಂತ ಹೇಳಿವ್ನಿ ನೆನೆ ದಿಸ್ಲಯ್ಯ. ಅಯ್ಯೋ ಇನ್ನೂ ಬಂದಿಲ್ಲ ನೋಡಿ ಇವ್ರು. ಲೇ ಎಲ್ಲಾರು ಎಲ್ಲ ಹೋಯ್ತಾ ಇದ್ದೀರಂತೆ, ನನ್ಗೊಂದು ಮಾತು ಹೇಳ್ರಿವಲ್ರಲ್ಲ ನೀವು, ಬಿಲಾಲಿರೋ ಕಂಡ್ರಲ್ಲ ನೀವು. ಅಲ್ಲ ಒಂದ್ ಮಾತು ಕರೀದೆ ಎಲ್ಲಾರು ಹೋಯ್ತಾ ಇದ್ದೀರ ಎಲ್ಗೋ? ಹಾ ಕಾಳಮ್ಮ ಹಂಗಂದು ನನ್ಗೆ. ಆ ವಾಣಿನೇನೋ ಪುಲಾನ ಮಾಡೋಳೆ, ಎಲ್ಲಾರು ಎಲ್ಲ ಹೋಯ್ತಾ ಇದೀವಿ ರೆಸಾರ್ಟ್ಗೆ, ಅಲ್ಲೇ ಊಟ ಕೊಟ್ಟಾರಂತೆ ಇದ್ ಕೊಟ್ಟಾರಂತೆ, ಅಲ್ಲೇ ಇದ್ ಬರೋದಂತೆ ಹೋಯ್ತಾ ಇದೀವಿ ಅಂದ್ಲಲ್ಲ. ಹಾ ಒಂದ್ ಮಾತಾರ ಕರ್ದೇನ್ರಲ್ಲ ನೀವೆಲ್ಲರೂ ಸೇರ್ಕೊಂಡು, ಊರೊಳಗ್ ನಾವು ಇಲ್ವಿರ್ಲೆ. ಅಯ್ಯೋ ಅಲ್ಲ ಕಣಕ್ಕ, ನೀನ್ ಬಂದ್ಯೋ ಹೆಂಗೋ ಅಂತ ನಾನೇನು ಕೇಳಲಿಲ್ಲ. ನಾ ಸಂಗ್ ಸಂಗದ ಹೆಂಗಸ್ರು ಹೋಯ್ತಾ ಇದ್ವಲ್ಲ, ಅದಕ್ಕೆ ನಾನು ನಿನ್ನೇನು ಕೇಳಲಿಲ್ಲ ಕಣಕ್ಕ. ಆಗ್ಲಿ ಕಣ್ಣೆ, ಬಾಯಿ ಮಾತ್ಕಾರ ಬಂದಿ ಅಂತ ಕರೆಯಕ್ಕಿಲ್ರಲ್ಲ ನೀವು. ಹಾ ಒಂದ್ ಕೇರಿ ಒಂದ್ ಇರ್ತಾವಿದ್ದಿ. ಏ ಸುಮ್ಮನಿರಕತ್ತಾಗೆ, ಬರಂಗಿದ್ರೆ ಬಾರಕ್ಕ ನೀನು ಈಗ್ಲೇ ಗೌರಕ್ಕ ತಡ ತಟ್ಟನೆ ರೆಡಿಯಾಗಿ. ಈಗ ಬಂದ್ರೆ ಸುಮ್ಮನಿದ್ದೀರವ ನೀವು? ಈಗ ನಾನಾಗ ನಾನು ಕೇಳೋವತ್ತಿಗೆ ಬಾ ಅಂತ ಇದ್ದೀರಿ ನೋಡ್ ಮತ್ತೆ ನೀವು. ಯಾಕೋ ಬರಂಗಿದ್ರೆ ಬಾ ಬೇಕಾದ್ರೆ ನಾನು ವೈಂಗ್ ಫೋನ್ ಮಾಡಿ ಹೇಳಿದ್ದೀನಿ, ಎರಡು ಸೀಟ್ ಎಕ್ಸ್ಟ್ರಾನೇ ಹೇಳಿದ್ದೀವಿ, ಹತ್ತು ಜನ ಬರ್ತೀವಿ ಅಂತ ಹೇಳಿದ್ದೀವಿ, ನಾವು ಹತ್ತು ಜನ ಇಲ್ಲ ಕಮ್ಮಿ ಇದ್ದೀವಿ, ಬಾ ಬೇಕಾದ್ರೆ ಹೋಗಿದ್ ಬರೋಣ ನೀ ಬರ್ತೀನಿ ಅಂದ್ರೆ. ನಿಜ ಹೇಳ್ತಾ ಇದ್ದಿಲ್ಲ, ಬಾ ಅಂದ್ರೆ ನಾನೇನು ಬಂದೇ ಬಿಡ್ತೀನಿ, ನಾನು ದುಡ್ಗಿಂದ ಮುಂದೆ ನೋಡಲ್ಲ. ನನ್ನ ಇದ ಜಾಗ ಅದೇ ಅಂದ್ರೆ ನಾನು ಬೇಕಾದ್ರೆ ಒಂದು ಆಳು ಬರ್ತೀನಿ. ಏ ಅದೇ ಕಣ್ ಬಾರಕ್ಕ, ಯಾಕೆ ಇದ್ ಮಾಡಿ ಹೋಗಿದ್ ಬರನ್ ಬಾ. ಬಾರ್ಲೆ, ನಿನ್ನೆ ನಾವೇನ್ ತೊಡೆ ಮೇಲೆ ಕುರ್ಸ್ಕೊಂಡದವೇ, ಗಾಡಿ ಮೇಲೆ ಕುತ್ಕೊಳ್ಳೋದ್ ನೀನು, ಬಾ ಹೋಗಿದ್ ಬರೋಣ ಕಣ. ತಡಿ ಹಂಗ ನಮ್ಮ ಮನೆ ಅಪ್ಪಂಗೆ ಹೇಳ್ಕೊತೀನಿ, ಒಂದೇ ಒಂದ್ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ ತಡಿ. ಯಾಕೋ ಆಲೆ ಅವ್ರಿಗೆ ಮೂರ್ ಜನ ಬೇ ನಮ್ನಿಲ್ಲಿ ಕಾಯಿಸ್ತಾವ್ರೆ, ನೀನು ಕಾಯಂಗ್ ಮಾಡ್ಬೇಡ, ಈಗ ಹೋಗಿ ಹಿಂಗ್ ಬಂದ್ಬಿಡು ಬಡ್ಡಂತ. ಏ ಏನಿಲ್ಲ, ನಮ್ಮ ಮನೆ ಅಪ್ಪನ್ಗೆ ಹೋಯ್ತಾ ಇದೀನಿ ಅಂತ ಹೇಳಕ್ ಬರೋದು ಅಷ್ಟೇ, ಇನ್ನೆಂಥದ್ದಿಲ್ಲ, ಬಂದೆ ಕಣ್ ತಡೀರಿ. ಇನ್ನು ಗಾಡಿ ಬಂದಿಲ್ಲೇ? ಹಾ ಅಷ್ಟು ಅವಸರ ಮಾಡ್ಬಿಟ್ಟಲ್ಲ, ಅವಸರ ಅವಸರವಾ? ಏ ಇನ್ನು ನೋಡಿ ಗಾಡಿನೇ ಬಂದಿಲ್ಲ. ಮಾ ಫೋನ್ ಮಾಡಿದೀನಿ ಕಣ್, ಬಾ ಬತ್ತಾನೆ ಕಣ. ಹಾ ನೀನ್ ಅದೇನ್ ಸಣ್ಣ ಮಣ್ಣ ಹುಡುಗಿ ರೆಡಿ ಆದಂಗೆ ರೆಡಿ ಆಯ್ತಿಲ್ಲಮ್ಮ, ಅಂತೆ, ಪೌಡ್ರ್ ಅಂತೆ, ಲಿಪ್ಟಿಕ್ ಅಂತೆ, ಅದು ಇದು ಅಂತ. ಅಯ್ಯೋ ಹೋಗು ಶಿವನೇ ಕೆಟ್ಟ, ನಾವು ರೆಡಿ ಆದ್ರೆ ನೀನ್ ರೆಡಿ ಆಗಿ ಬರಕ್ಕಾಗ್ಲಿವಲ್ಲಮ್ಮ. ಏ ಸುಮ್ನಿರ್ಮಿ, ನಾವೇನು ಯಾವಾಗ್ಲೂ ಹೋದವೆ ರೆಸಾರ್ಟ್ಗೆ? ಯಾವಾಗ್ಲೂ ಅಪರೂಪಕ್ಕೆ ಒಂದ್ಸಲ ಹೋಯ್ತಾ ಇದ್ದೀವಿ ರೆಸಾರ್ಟ್ಗೆ, ರೆಡಿ ಹೋಗಕ್ಕಿಲ್ವೇ? ಇದೇ ನಿಂಗಾಡ್ತೀರ ನೀನು? ಸುಮ್ನಿರು ಕಣೆ. ಯಾವಾಗ್ಲೂ ಒಂದ್ ದಿವಸ ಹೋಯ್ತಾ ಇರೋದು ನಾವು, ಯಾವತ್ತು ಉಟ್ಬುದ್ಧಿ ಕಂಡಿದ್ಕೆ ಯಾವತ್ತೂ ಹೋಗಿದ್ದಲ್ಲ, ಇವತ್ತು ಹೋಯ್ತಾ ಇದ್ದೀವಿ. ಹಾ, ರೆಡಿಯಾಗಿ ಹೋಗಕ್ಕಿಲ್ವೇ? ಆಗ್ಬೇಕು ಕಣ್ ಬಿಡವ, ನಿನಗೆ ಮದ್ವೆ ಹೆಣ್ಣು ರೆಡಿ ಆಗ್ಬೇಕು. ಎಷ್ಟು ಸಮ ತಾಯಮ್ಮ ಕರೆಯೋದು ನಿನ್ನ? ಅಯ್ಯ ಕೂಗಿ ಕೂಗಿ ಸಾಕಾಗೋರು ಬರ್ಲಿವಲ್ಲ ತಾಯಮ್ಮ ನೀನು. ಶಿವನೇ ಕೆಟ್ಟೆ ಹೋಗು. ಅಯ್ಯೋ ನೇ, ನೀರ್ ಕಾದಿರ್ಲಿಲ್ಲ ಕಣೆ, ಅದಕ್ಕೆ ಟೈಮ್ ಆಗೋಯ್ತು. ಅಯ್ಯೋ ಎಲ್ಲ ಗಾಡಿನೇ ಬಂದಿಲ್ವಲ್ಗೆ ಹಿಂಗ ಆಡ್ತಿದ್ದೀನಿ ನೀನು? ಹಾ, ಇನ್ನು ಗಾಡಿನೇ ಬಂದಿಲ್ಲ, ಗಾಡಿ ಬಂದಿದ್ರೆ ಏನ್ ಗತಿ ನನ್ ಗತಿ? ಏ ಗಾಡಿ ಇಲ್ಲೇ ನಿಂತಿರೋದು, ಅಲ್ಲಿ ಹಳ್ಳಿ ಮತ್ತವ್ ನಿಂತದೆ ಕಣ್ ಬಾ, ಇಲ್ಲಿ ತಿರ್ಗಿಸ್ಕೊಳಕ್ಕಾಗಲ್ಲ ಅಂತ ಅಲ್ಲೇ ನಿಂತವನ್ ಕಣ. ಆ, ನೀವೇನವ ನೀವು ಹೆಂಗಸ್ರು ಜಲ್ ಜಲ್ದಿ ರೆಡಿಯಾಗಿ ಬರಲ್ಲ. ನಡಿ ಹೋಗೋಣ, ನಾನು ಬಂದವ ತಿರ್ಗಿನೇ ನಡೀರಿ. ಇವಳೆಲ್ಲ ಬರ್ಲಿವಲ್ಲ ಗೌರಿ, ಗಂಡನ್ ಗೆಳಪತಿನಿ ಅಂತ ಹೋದವಳು ಬರ್ಲಿಲ್ಲ. ಅವಳಾಕ್ ಬತ್ತದ್ರು ಗೌರಿ? ಅಯ್ಯೋ ಈಗ ಅಲ್ಲಿ ಸಿಕ್ಕಿದ್ಲು ಹಂಗ ಅಂದೆ, ಆಲೆ ಇಲ್ಲಿ ಬಂದ್ಬಿಟ್ಟು ಅಲ್ಲೇ ಬರಕ್ ರೆಡಿ ಆಗವಳಲ್ಲವ ಅವಳು. ಅವಳಿನಿಂದ ಚಿತ್ತಾರ್ದೇನೋ ಕಾಣತ್ತಂತಾಗಿ. ಏನಮ್ಮ ಚಿತ್ತಾರ್ದೇನೋ ಗಿತ್ತಾರ್ದೇನೋ ಅಂತಿದ್ದಿ ಗೌರಿನ? ನಾನೇನಮ್ಮ ಮಾಡ್ದೆ ನಿನ್ಗೆ? ಏನಿಲ್ಲ ಕಣ್ ಬಾಣೆ ಮಗ, ನಗ್ಸಾರ್ಕಂಗ ಅಂದೆ ಕಣ. ಬಾ ನಡಿ ಮಗ, ತಡ ತಟ್ನಿ ಈಗ ಯಾರೇ ಗೊತ್ತಾಗದೆ ದುಡ್ಡು ಅವ್ರನ್ನೇ ಕೊಟ್ಟವ್ನೆ ಕೊಡ್ತಾ ಕಣ್ ಬಾ ನುಂಗಿವಂತಲ್ಲಿ. ಯವ್ವ ಯವ್ವ ಏನ್ ಚೆನ್ನಾಗದೆ ಏನ್ ಚೆನ್ನಾಗದೆ ಅಂತಿದ್ದಿ ವಾಣಿ. ಒಳ್ಳೆ ಕೆಲಸ ಕಣ್ ಮಾಡ್ದೆ ಕಣ್ಣೆ ವಾಣಿ. ಇಲ್ಲಿ ಕರ್ಕ ಬಂದು ಊಟ ಏನ್ ಚೆನ್ನಾಗ ಅನ್ಕಿತ್ತೆ ಮಗ. ಅಯ್ಯೋ ಚಪಾತಿ ಅಂತೆ, ಅನ್ನವಂತೆ, ಸಾರಂತೆ, ಪಲ್ಯವಂತೆ, ಅವ್ವ ಅವ್ವ ಬಾಡಂತೆ, ಏನೇ ಯವ್ವ ಇಷ್ಟೊಂಥರ ಚೆನ್ನಾಗದಲ್ಲೇ ಜಾಗ ಮಾ ಇದು ಎಲ್ಲ ಸಖತ್ತಾಗದ ಕಣ್ಬಿಡ್ನೆ. ತಟ ತಟ್ನೆ ನೀರೊಳಗೆ ಕಿಳಿ ಈಜಾಡು, ನೀರೊಳಗೆ ಈಜಾಡ್ಕೊಂಡು ಕುತ್ಕೋ. ಹೋಗಣೆ ಈಗ ಯಾವ ಈಜಾಡನ ನಾನು? ಈಗ ಈಜಾಡೋ ಏಜನ ನನಗೆ? ಈಜಾಡಕ್ಕೆಂತ ಏಜು ಇಳಿದ್ಬಿಟ್ಟು ಆಡಮ್ಮ, ಎಲ್ಲಾರು ಇಳಿಯೋಣ ಕಣ. ಶಾಲೆ ಒಳಗೆ ಹೆಂಗಾಗಿ ನೀರೊಳಗೆ ಇಳಿಯೋದು? ಚೆನ್ನಾಗದಲ್ವೇಂದ್ರೆ ಜಾಗ ಒಂಥರ ಚೆನ್ನಾಗದವ ಜಾಗ ಒಟ್ನಲ್ಲಿ ಬೆಟ್ಟದ ಮೇಲೆ ಮಾಡೋರಲ್ಲ, ಚೆನ್ನಾಗದ. ಇಂಥ ಬಂದೊಂದು ಸಿದ್ದೋದ್ರೆ ಏನೋ ಒಂಥರ ನೆಮ್ಮದಿ ಮನ್ಸಿಗೆ. ಚೆನ್ನಾಗದ ಹೇಳ ಜಾಗ ವಾಣಿ, ಚೆನ್ನಾಗಿರೋ ಜಾಗಕ್ಕೆ ಕರ್ಕೊ ಬಂದ್ಲು. ಹ್ಮ್ ಜಾಗ ಚೆನ್ನಾಗದ ಒಟ್ನಲ್ಲಿ, ಸುತ್ತಮುತ್ತ ಕಾಡು ಇದು ಎಲ್ಲ ಚೆನ್ನಾಗದೆ. ಈ ಕತೆ ಇನ್ನೂ ಮುಂದುವರಿಯುತ್ತೆ, ರೆಸಾರ್ಟ್ ಕತೆ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.